ನಮಸ್ತೆ ಎಲ್ಲರಿಗೂ ನಮಸ್ತೆ. ಇವತ್ತು ನಾನು ಇದು ಸುಗಂಧರಾಜ ಹೂವು ತೋರಿಸ್ತಾ ಇದ್ದೀನಿ. ನೈಟ್ ತೆಗೆದಿರೋದು ಇದು. ನೈಟು ತುಂಬ ಚ ಸುವಾಸನೆ ಇರುತ್ತೆ ಇಲ್ಲಿ ಬಂದಾಗ. ಇದು ನನ್ನ ಹತ್ರ ಫಸ್ಟು ತುಂಬ ಗಿಡಗಳಿದ್ವು, ಅದು ಮಣ್ಣಲ್ಲೇ ಮೆಲಿ ಬಂದರು ಎಲ್ಲ ಹೋಯ್ತು. ಆಮೇಲೆ ಎಷ್ಟು ಸರಿ ತೊಳೆದಿಟ್ರೂ ಅದು ಸರಿ ಹೋಗಲಿಲ್ಲ. ಗೆಡ್ಡೆಗಳು ಬಿಸಾಕಿ ಬೇರೆ ತರಬೇಕು ಅಂದಾಗ ಪವಿತಾ ಅನ್ನೋರು ನನಗೆ ತಂದು ಕೊಟ್ಟಿದ್ದು ಸುಮಾರು ಎರಡು ಗೆಡ್ಡೆ. ಆ ಗೆಡ್ಡೆ ಎರಡು ಗೆಡ್ಡೆಯಲ್ಲೂ ಇವತ್ತು ಹೂವು ಬರ್ತಾಯಿದೆ ನೋಡಿ. ಇದನ್ನು ಒಂಚೂರು ದೊಡ್ಡದ್ರಲ್ಲಿ ಇಡಬೇಕಾಗಿತ್ತು. ಆವಾಗ ನನಗೆ ಚಿಕ್ಕ ಪಾಟ್ ಪಾಟ್ಗಳು ಯಾವೂ ಇರಲಿಲ್ಲ, ಚಿಕ್ಕ ಪಾಟಲ್ಲಿ ಇಟ್ಟಿದ್ದೀನಿ. ಆಮೇಲೆ ದೊಡ್ಡದು ಮಾಡ್ತೀನಿ. ಇದು ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ದೊಡ್ಡ ಪತ್ರೆ ಎಲೆ ಅಂತಾರೆ, ಅಜ್ವಾನದ ಎಲೆ ಅಂತಾರೆ. ಮೆಡಿಷನಲ್ ಪ್ಲ್ಯಾಂಟ್ ಇದು. ಇದು ಕೆಮ್ಮು ನೆಗಡಿ ಆದರೆ ಇದು ಇದರ ಎಲೆ ಉಪ್ಪು ಹಾಕ್ಕೊಂಡು ತಿಂತಾರೆ. ಆಮೇಲೆ ಇದರ ತಂಬುಳಿ ಮಾಡ್ತಾರೆ. ಆಮೇಲೆ ಇದರ ಎಲೆಯಿಂದ ಬಜ್ಜಿ ಮಾಡ್ತಾರೆ. ಈ ಥರ ಎಲ್ಲ ಉಪಯೋಗ ಇದೆ. ಇದ್ರ ಹಾಕಿದ್ದೀನಲ್ಲ, ತುಂಬ ಬುಷಿಯಾಗಿ ಬೆಳೆಯುತ್ತೆ, ಬೇಗನೆ ಬೆಳೆಯುತ್ತೆ. ಅದು ಅಲ್ಲದೆ ಇದು ತುಂಬ ಡೆಲಿಕೇಟು, ಸುಮ್ಮನೆ ಹಿಂಗಂದ್ರೇ ಮುರಿದೋಗುತ್ತೆ. ಅದಕ್ಕೆ ನಾನು ಪ ಸಪ್ರೇಟ್ ಗ ಬುಷಿಯಾಗಿ ಬಂದಿರ್ತಾವಲ್ವ, ಕೆಳಗಡೆ ಗಾಳಿ ಆಡಲ್ಲ. ನಾನು ನಿಮಗೆ ಗೊತ್ತು, ನಾನು ಕೆಳಗಡೆ ಪಾಟಲ್ಲಿ ಮಣ್ಣು ಬಿಸಿಲು ಗಾಳಿ ಆಡೋಂಗೆ ಮಾಡ್ತೀನಿ ಅಂತ. ಅದಕ್ಕೆ ಈ ಕೆಳಗಡೆ ಇರೋ ರೆಂಬೆಗಳೆಲ್ಲ ನಾನು ಕಟ್ ಮಾಡಿ ತೆಗಿತಾ ಇದ್ದೀನಿ. ತುಂಬ ಜಾಸ್ತಿ ಇರೋದ್ರಿಂದ ಅದೇನು ಮಾಡೋಕ್ಕಾಗಲ್ಲ, ಇದನ್ನು ಅಡುಗೆಗೆ ಜಾಸ್ತಿ ಏನು ಉಪಯೋಗಿಸಲ್ವಲ್ಲ, ಅದರಿಂದ ನಾನು ಅದರಿಂದ ಒಂದು ಲಿಕ್ವಿಡ್ ಮಾಡ್ತಾಯಿದ್ದೀನಿ. ಇದು ಬೆಸ್ಟಿಗೆ, ಯಾಕೆಂದರೆ ಹುಳಗಳು ಯಾವುದೇ ಸುವಾಸನೆ ಇರೋದಕ್ಕೆ ಅವು ಇರಲ್ಲ, ಅಲ್ಲಿ ಹೊರ್ಟೋಗ್ತವೆ. ಅದನ್ನು ಮಾಡ್ತಾಯಿದ್ವಿ. ಇದರಿಂದ ಹುಳಗಳು ಸಾಯಲ್ಲ, ನಾವು ಆರ್ಗಾನಿಕ್ಕಾಗಿ ಮಾಡೋದ್ರಿಂದ. ಅಲ್ಲಿಂದ ಜಾಗ ಖಾಲಿ ಮಾಡ್ತಾವೆ ಆ ಥರ ನೋಡಿ. ಆ ಥರ ನಾನು ಕೆಳಗಡೆ ಮಣ್ಣೆಲ್ಲ ಕಾಲ ಕಾಣಂಗೆಲ್ಲ ಮಾಡಿಬಿಟ್ಟು ಮಣ್ಣಲ್ಲಿ ಲೂಸ್ ಮಾಡಿದ್ದೀನಿ. ಈ ಥರ ಮಾಡ್ಕೋಬೇಕು ಯಾವಾಗಲೂ, ಯಾವುದೇ ಗಿಡ ಆಗಲಿ ರೆಂಬೆಗಳು ಕೆಳಗಡೆ ಬಂದಿರೋವು ನೀವು ತೆಗೆದುಬಿಡಿ. ನಾನು ಅಲ್ಲಿರೋದು ಎಲೆ ಕಟಿಂಗ್ಸ್, ಇದು ರೆಂಬೆಗಳು ದಪ್ಪ ಚಿಕ್ಕದು ಎಲ್ಲ ತೆಗೆದುಬಿಡ್ತೀನಿ. ಇವಾಗ ಅದನ್ನು ವೇಸ್ಟ್ ಮಾಡೋದು ಬೇಡ. ಅದಂದರೆ ಬೇರೆ ಗಿಡದ್ದಾದರೆ ನಾವು ಗೊಬ್ಬರಕ್ಕೆ ರೀಪಾಟ್ ಮಾಡೋವಾಗ ಹಾಕ್ಕೋಬೋದು, ಗೊಬ್ಬರಕ್ಕೆ ಹಾಕ್ಕೋಬೋದು. ಇದ್ರ ಎಲೆ ಬೇಡ, ಇದು ಸ್ಮೆಲ್ ಇದೆಯಲ್ಲ, ಇದರಿಂದ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇದು ಎಲ್ಲಿ ನೋಡಿ ಕಲ್ತಿದ್ದಲ್ಲ, ಕೇಳಿ ಕಲ್ತಿದ್ದಿಲ್ಲ ನಾನೇ. ಯಾಕೆಂದರೆ ಅವು ಸುವಾಸನೆ ಇರೋ ಸ್ಮೆಲ್ಲು ಅವಕ್ಕೆ ಆಗಲ್ವಲ್ಲ, ಇದರಿಂದ ಯಾಕಾದರೂ ಲಿಕ್ವಿಡ್ ಮಾಡಬಾರ್ದು ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಸ್ಪ್ರೇ ಮಾಡೋದು ಗಿಡಗಳ ಮೇಲೆ, ಎಲೆಗಳ ಮೇಲೆ ಸ್ಪ್ರೇ ಮಾಡೋದು ಇದು. ಅದನ್ನು ಯಾವ ಥರ ಮಾಡ್ತೀನಿ, ಅದಕ್ಕಿನ್ನೂ ಏನೇನು ಮಿಕ್ಸ್ ಮಾಡ್ತೀನಿ ಅಂತ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಗಳಿಂದ ಉಪಯೋಗ ಇದೆ ಅನಿಸಿದರೆ ಬೇರೆಯವ್ರಿಗೆ ಶೇರ್ ಮಾಡಿ. ಇದು ನೋಡಿ, ನಾನು ಕ ಕಟಿಂಗೆಲ್ಲ ಮಾಡಿದ್ನಲ್ಲ, ದಪ್ಪ ದಪ್ಪ ಕಡ್ಡಿ ಇರೋದು ಅದೇ ಥರ ಹಾಕಿದ್ರೆ ಬೇಗ ಕೊಳೆಯಲ್ಲ. ಆಮೇಲೆ ಅದ್ರಾಗಿರೋ ಮೆಡಿಷನಲ್ಲೂ ಬೇಗ ನಮಗೆ ನೀರಲ್ಲಿ ಕಲಿಯಲ್ಲ. ಅದರಿಂದ ನೀವು ಆದಷ್ಟು ಚಿಕ್ಕದಾಗಿ ಮಾಡ್ಕೊಳ್ಳಿ. ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ರೆ ಒಳ್ಳೆಯದು. ನಾ ಕೈಯಿಂದ ಕಟ್ ಮಾಡ್ಕೊಂಡ್ರೇ ಬರುತ್ತೆ. ಎಲೆಗಳೂ ಅಷ್ಟೇ, ಕೈಯಲ್ಲಿ ಹಿಂಗೆ ಕಿವುಚ್ಬಿಟ್ರೇ ಅದು ಅದರ ಸ್ಮೆಲ್ಲೆಲ್ಲ ನೀರೊಳಗೆ ಬಂದುಬಿಡುತ್ತೆ. ಈ ಥರ ಎಲ್ಲ ರೆಂಬೆಗಳು ಮಾತ್ರ ಸಣ್ಣ ಸಣ್ಣದಾಗಿ ಮುರಿದಾಕೊಂಬಿಟ್ರೆ ಬೇಗ ಅದರದ್ದು ಎಲ್ಲ ನಾವು ನೆನಾಕ್ತೀವಲ್ವ, ಅದನ್ನೆಲ್ಲ ಹಾಕ್ಬಿಟ್ಟು ನೀರು ಹಾಕಿರ್ತೀವಲ್ಲ, ಆ ನೀರಲ್ಲಿ ಬರುತ್ತೆ ನೋಡಿ. ಈ ಥರ ಎಲೆಗಳು ತುಂಬ ಡೆಲಿಕೇಟ್ ಇರುತ್ತೆ. ಈ ಥರ ಕೈಯಲ್ಲಿ ಈ ಥರ ಪ್ರೆಸ್ ಮಾಡಿದ್ರೇ ಅವೆಲ್ಲ ಮುದುರ್ಬಿಟ್ಟು ಪೀಸ್ ಪೀಸ್ ಆಗ್ಬಿಡುತ್ತೆ ಎಲೆಗಳು. ನೋಡಿ, ಈ ಥರ ಈ ಥರ ಮಾಡ್ಕೋಬೋದು ನೀವು. ಎರಡು ಕೈಯಲ್ಲಾದರೆ ಎರಡು ಕೈಯಲ್ಲಿ ಮಾಡ್ಕೊಳ್ಳಿ. ನಾನು ಒಂದು ಕೈಯಲ್ಲಿ ಫೋನ್ ಇಟ್ಕೊಂಡು ಮಾಡ್ತಾಯಿದ್ದೀನಿ. ಎರಡು ಕೈಯಲ್ಲಾದರೆ ಬೇಗ ಬೇಗನೆ ಸಣ್ಣದಾಗೋಗುತ್ತೆ. ಇವಾಗ ನನ್ನ ಮೊಮ್ಮಗ ಬಂದ, ಅವನು ಬಂದಾದಮೇಲೆ ಅವನಿಗೆ ಫೋನ್ ಕೊಟ್ಬಿಟ್ಟು ನಾನು ಮಾಡ್ತಾಯಿದ್ದೀನಿ. ಇದು ಕತ್ರಿಲಾದರೂ ಕಟ್ ಮಾಡ್ಕೋಬೋದು ನೀವು. ನಾನು ಕೈಯಲ್ಲಿ ಕಟ್ ಮಾಡ್ತಿದ್ದೀನಿ. ಕತ್ರಿಲಾದರೆ ಇನ್ನೂ ಒಂಚೂರು ಚಿಕ್ಕದಾಗಿ ಕಟ್ ಮಾಡ್ಕೋಬೋದು. ಚಿಕ್ಕ ಮಾಡಿ ಮಾಡ್ಕೊಂಡು ನೀವು ಅದೆಷ್ಟು ಬರುತ್ತೆ. ಇದೊಂದು ಕಾಲು ಬಕೆಟ್ ಬಂತು ನಾನು ಒಂದು ಗಿಡದ್ದು. ನೀವು ಜಾಸ್ತಿ ಬೇಕು ಅಂದರೆ ಒಂದು ಎರಡು ಗಿಡ ಹಾಕ್ಕೋಬೋದು. ಒಂದು ಗಿಡ ಸಾಕಾಗುತ್ತೆ, ನಾವು ಯಾವಾಗೂ ಒಂದು ಸರಿ ಮಾಡೋದಲ್ವ, ಅದರಿಂದ ಸಾಕಾಗುತ್ತೆ. ಆಮೇಲೆ ಇದು ತುಂಬ ಫಾಸ್ಟಾಗಿ ಬೆಳೆಯುತ್ತೆ ಗಿಡ, ಅದರಿಂದ ಒಂದೇ ಗಿಡ ಸಾಕು. ಇದು ಸಾಮಾನ್ಯ ಎಲ್ಲರೂ ಈ ಗಿಡ ಹಾಕ್ಕೊಂಡಿರ್ತಾರೆ. ಅವಾಗ ಎಕ್ಸ್ಟ್ರಾ ಆದಾಗ ಏನು ಮಾಡಬೇಕು ಅನ್ನೋದು ಎಲ್ಲರಿಗೂ ಇದಾಗಿರುತ್ತಲ್ವ, ಸುಮ್ಮನೆ ಬಿಸಾಕೋಕ್ಕೆ ಯಾರಿಗೂ ಮನಸ್ಸು ಬರೋಲ್ಲ. ಅದಕ್ಕೆ ಈ ಥರ ಮಾಡಿ ನೋಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಅದರ ಸ್ಪ್ರೇ ಮಾಡೋದು ನನ್ನ ಹತ್ರ ಇನ್ನೂ ಸ್ಪ್ರೇ ಮಾಡಿಲ್ಲ, ಅಷ್ಟರೊಳಗೆ ನಾನು ಊರಿಗೆ ಬಂದಿದ್ದೀನಿ. ಆವಾಗ ಸ್ಪ್ರೇ ಮಾಡೋವಾಗ ನಿಮಗೆ ತಿಳಿಸ್ತೀನಿ. ಅಂದರೆ ಅದರಲ್ಲೇ ಬ ಜಾಸ್ತಿ ದಿನ ಇಡಬಾರ್ದು, ಎಷ್ಟು ದಿನ ಇಡಬೇಕು, ಇನ್ನೂ ಏನೇನು ಬೆರೆಸ್ತೀನಿ ಅಂತ ತಿಳಿಸ್ತೀನಿ ನಿಮಗೆ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಯಾಕೆಂದರೆ ಮೊನ್ನೆ ನಾನು ಮಣ್ಣು ಗಟ್ಟಿಯಾಗಿದೆಯಾ ಅಂತ ಹೇಳಿರೋ ಅದರಲ್ಲಿ ಎಲ್ಲ ವಿವರವಾಗೂ ಹೇಳಿದ್ದೀನಿ. ಆದರೆ ಪದೇ ಪದೇ ಇನ್ನೂ ಒಂಚೂರು ಹಾಲು ಹಾಕಬೇಕಾ, ಯಾವ ಹಾಲು ಹಾಕಬೇಕು ಎಲ್ಲ ಥರ ಕೇಳ್ತಾ ಇರ್ತಾರೆ. ಅದಕ್ಕೆ ನಾನು ಹೇಳೋದು, ನೀವು ವಿಡಿಯೋ ಪೂರ್ತಿ ಕಂಪ್ಲೀಟ್ ನೋಡಿದರೆ ನಾನು ಅದರಲ್ಲಿ ವಿವರವಾಗಿ ತಿಳಿಸಿದ್ದೀನಿ. ಅದು ಅಲ್ಲದೆ ಇನ್ನೊಬ್ಬರು ನಾನು ಆ ಥರ ಅಷ್ಟೊಂದು ವಿವರವಾಗಿ ತಿಳಿಸಿದ್ರು ಇನ್ನೊಬ್ಬರು ಐದು ನಿಮಿಷ ಹೇಳೋದು ಹತ್ತು ನಿಮಿಷ ಮಾಡ್ತೀರಾ ಆ ಥರ ಎಲ್ಲ ಅಂತಾರೆ. ದಯವಿಟ್ಟು ಆ ಥರ ಕಮೆಂಟ್ ಮಾಡೋರಿಗೆ ನಾನು ಹೇಳೋದು ಒಂದೇ ಮಾತು, ಆ ಥರ ಕಮೆಂಟ್ ಮಾಡಬೇಡಿ ನೀವು. ನಿಮಗೆ ನಿಮಗೆ ಅದು ಜಾಸ್ತಿ ದೊಡ್ಡದಿದೆ ವಿಡಿಯೋ ಅಂದ್ರೆಗಿನ್ನ ಫಾಸ್ಟಾಗಿ ಇಟ್ಕೊಂಡು ನೋಡಿ, ಅಥವಾ ಸ್ಕಿಪ್ ಮಾಡಿಬಿಡಿ. ನೋಡೋಕ್ಕೆ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡಿ, ಅಷ್ಟೇ ಹೇಳೋದು. ಮಾಡೋದಕ್ಕೆ ಡಿಸ ಇದು ಮನ್ಸಿಗೆ ಬೇಜಾರು ಮಾತ್ರ ಮಾಡಬೇಡಿ. ನಾನೇನಿಲ್ಲಿ ಹೇಳಿದ್ದೇ ಹೇಳಲ್ಲ, ತೋರಿಸಿದ್ದೇ ತೋರಿಸಲ್ಲ. ಅದರಿಂದ ನಾನು ಅದು ಎಲ್ಲರಿಗೂ ಅರ್ಥ ಆಗಲಿ ಅಂತ ವಿವರವಾಗಿ ಹೇಳ್ತೀನಿ. ಅದನ್ನು ನೀವು ಈ ಥರ ಮಾಡ್ಕೊಂಡ್ರೆ ಮಾಡೋರಿಗೆ ತುಂಬ ಬೇಜಾರಾಗುತ್ತೆ, ಅದನ್ನೊಂದು ಅರ್ಥ ಮಾಡ್ಕೊಳ್ರಿ. ಇವಾಗ ನಾನು ಅದಕ್ಕೆ ಒಂಚೂರು ಅರಿಶಿನ ಹಾಕಿದ್ದೀನಿ. ಈ ಅರಿಶಿನ ಕೂಡ ಮನೆಯಲ್ಲೇ ಬೆಳೆದು ಪುಡಿ ಮಾಡಿರೋದು ಅರ್ಶಿಣದ ಪುಡಿ. ಸುಮಾರು ಇದೇನು ಅಂದಾಜು ಅಳತೆ ಏನಿಲ್ಲ, ನಮಗೆ ಇಷ್ಟ ಬಂದಷ್ಟು. ಆಮೇಲೆ ಮುಕ್ಕಾಲು ಪಾಲು ನೀರು ಹಾಕಿದ್ದೀನಿ ಅದಕ್ಕೆ. ಮುಕ್ಕಾಲು ಪಿಲ ಅದು ಹತ್ತು ಲೀಟ್ರು ವಾಟ್ರ್ ವಾಟ್ರ್ ಬಕೆಟು, ಅದಕ್ಕೆ ಕಾಲು ಬಕೆಟು ಅದರ ಎತ್ತಿಲ್ಲ, ಅಳತೆ ಏನಿಲ್ಲ, ನಾನು ಅಂದಾಜಲ್ಲಿ ಹೇಳ್ತಾ ಇದ್ದೀನಿ ನನ್ನ ಹತ್ರ ಎಷ್ಟಿತ್ತು ಅಂತ. ಇದು ನೋಡಿ ತಿರ್ಗಾ ಮಾರನೇ ದಿನಕ್ಕೇ ಯಾವ ಥರ ಆಗಿದೆ ಅಂತ ಕಲರು, ಅರಿಶಿನ ಹಾಕಿರೋದು, ಆಮೇಲೆ ಆ ಎಲೆಗಳಲ್ಲೆಲ್ಲ ಇರೋ ಗ್ರೀನ್ ಅಂಶ, ಆಮೇಲೆ ಅದ್ರ ಸ್ಮೆಲ್ ಬರ್ತಾಯಿತ್ತು ನನಗೆ. ನೀರು ಹಿಂಗೆ ಹಿಡ್ಕೊಂಡು ನೋಡಿದಾಗ ಅದ್ರ ದೊಡ್ಡ ಪತ್ರೆ ಎಲೆ ಸ್ಮೆಲ್ಲು, ಅಜ್ವಾನದ ಎಲೆ ಅಂತೀವಲ್ಲ, ಅದರ ಸ್ಮೆಲ್ಲು ಬರ್ತಾಯಿತ್ತು. ಇವಾಗ ಅದಕ್ಕೆ ನಾನು ಇನ್ನೊಂದು ಆ್ಯಡ್ ಮಾಡ್ತೀನಿ.
ಅದರಿಂದ ಇನ್ನೂ ಎಫೆಕ್ಟಿವ್ ಆಗುತ್ತೆ. ಅರಿಶಿನನೂ ಆಂಟಿಬಯೋಟಿಕ್ಕು, ಆಮೇಲೆ ಇದರ ಸ್ಮೆಲ್ ಇರುತ್ತೆ ಇದು. ಇನ್ನೂ ಒಂದು ಬೇವಿಂದು ಗಿಡ, ಬೇವಿನ ಗಿಡನೂ ನಾನು ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ಬೆಂಗಳೂರಲ್ಲಿ ಬೇವಿನ ಗಿಡಗಳು ಕಮ್ಮಿ, ನಮಗೆ ಸಿಗೋದೇ ಕಷ್ಟ. ಅದರಿಂದ ನಾನು ಎರಡು ಪಾಟಲ್ಲೇ ಬೇವಿನ ಗಿಡ ಹಾಕಿದ್ದೀನಿ. ಈ ಬೇವಿಂದು ಎಲೆನೂ ಅಷ್ಟೇ, ಇವನ್ನೆಲ್ಲ ಸಣ್ಣ ಸಣ್ಣ ಕಟ್ ಮಾಡ್ಬೋದು. ಇಲ್ಲಾಂದರೆ ಮಿಕ್ಸಿಲಿ ಹಾಕ್ಕೊಂಡು ನೀವು ಪೇಸ್ಟು ಮಾಡ್ಕೋಬೋದು, ಆ ಥರ ಮಾಡ್ಕೋಬೋದು. ನಾನು ಅದು ಪೇಸ್ಟ್ ಮಾಡಿಲ್ವಲ್ಲ, ಅದಕ್ಕೆ ಇದನ್ನು ಅದೇ ಥರ ಕಟ್ ಮಾಡಿ ಹಾಕೋಣ ಅಂಥೇಳಿ ಇವಾಗ ಕಟ್ ಮಾಡಿದ್ದೀನಿ ನೋಡಿ. ಅದೆಲ್ಲ ಬೇವಿಂದು ಕಡ್ಡಿ ಸಮೇತ ಕಟ್ ಮಾಡಿದ್ದೀನಿ. ಕಡ್ಡಿ ಎಲೆ ಎಷ್ಟು ಸದ್ಯ ಚಿಕ್ಕದಾಗಾಗುತ್ತೋ ಅಷ್ಟು ಮಾಡ್ಕೋಬೋದು. ನಾನು ಇಷ್ಟು ಮಾಡಿದ್ದೀನಿ. ಮಾಡಿಬಿಟ್ಟು ಅದಕ್ಕೆ ಇವಾಗ ಅರಿಶಿನ ದೊಡ್ಡ ಪತ್ರೆ ಎಲೆ ಇದೆಯಲ್ಲ, ಅದಕ್ಕೆ ಇದನ್ನು ಬೇವಿಂದು ಹಾಕ್ತೀನಿ. ಇದನ್ನು ಅಷ್ಟೇ, ಅಳತೆ ಅಂತೇನೂ ಇಲ್ಲ, ಸುಮ್ಮನೆ ನಾನು ಗಿಡದಲ್ಲಿ ಒಂದು ಸುಮಾರಾಗಿ ಬಲ್ತಿರೋದೆಲ್ಲ ತೆಗ್ದಿದ್ದೀನಿ, ಎಳೆದು ಬಿಟ್ಟಿದ್ದೀನಿ. ಅದನ್ನು ಈ ಥರ ಹಾಕ್ಬಿಟ್ಟು ಮತ್ತೆ ಒಂದೆರಡು ದಿನ ಇದರಲ್ಲಿ ಕಲಿಸ್ಬೇಕು. ನೀರ ನೀ ಅದೇ ನೀರಲ್ಲಿ ಡೈಲಿ ಒಂದು ಸರಿ ಕ ಕೋಲು ಹಾಕಿ ತಿರುಗಿಸಿ ಇಡ್ತಾ ಇರಬೇಕು. ಎರಡು ದಿನದ ಮೇಲೆ ಯಾವ ಥರ ಇರುತ್ತೆ ಅಂತ ತೋರಿಸ್ತೀನಿ. ಅದನ್ನು ನಾನು ಸ್ಪ್ರೇ ಮಾಡೋವಾಗ ನೆಕ್ಸ್ಟ್ ವಿಡಿಯೋಗಳ ತೋರಿಸ್ತೀನಿ. ಯಾಕೆಂದರೆ ಇದನ್ನು ಮಾಡಿಟ್ಬಿಟ್ಟು ನಾನು ಅದನ್ನು ಸೇವ್ ಮಾಡಿ ಬಂದಿದ್ದೀನಿ. ಅದಾದಮೇಲೆ ನಾನು ಊರಿಗೆ ಹೋದ್ಮೇಲೆ ನಾನು ಅದನ್ನು ಸ್ಪ್ರೇ ಮಾಡಿ ಅದ್ರ ರಿಸಲ್ಟ್ ಹೇಳ್ತೀನಿ. ಒಟ್ಟು ಇದು ಕೆಟ್ಟದೇನಾಗಲ್ಲ, ಆ ಸ್ಮೆಲ್ಲಿಂದ ಹುಳಗಳು ಓಡೋಗುತ್ತೆ ಅನ್ನೋದಂತೂ ಗ್ಯಾರಂಟಿ. ಅದರಿಂದ ಮಾಡ್ಬೋದು. ಇವಾಗ ನೋಡಿ, ಅದು ಆ ಥರ ಮಾಡೋದ್ರಿಂದ ನೊರೆ ಬರುತ್ತಲ್ಲ, ನೊರೆ ಬಂದು ಆ ಥರ ನೊರೆ ಬಂತು ಅಂದರೆ ಅದು ಪರ್ಮೆಂಟೇಷನ್ ಆಗುತ್ತೆ ಅಂತಲೇ ಅರ್ಥ. ಯಾವುದೇ ಆಗಲಿ ತುಂಬ ದಿನ ಬಿಡಬಾರ್ದು ಎಲೆಗಳದ್ದು. ನಾವು ತುಂಬ ದಿನ ನೀರಲ್ಲಿ ಬಿಟ್ಟರೆ ಆ ಎಲೆಗಳು ಕೊಳಿತಾ ಕೆಟ್ಟ ಸ್ಮೆಲ್ ಬರುತ್ತೆ. ಅದರಿಂದ ಇದನ್ನು ಸುಮಾರು ಏನಿಲ್ಲ ಅಂದರೆ ಮೂರು ದಿನ ಅಥವಾ ಹಬ್ಬಬ್ಬ ಅಂದರೆ ನಾಲ್ಕು ದಿನ ಈ ನೀರಲ್ಲಿ ಬಿಡಬೇಕು. ನಾನು ಬೇವಿನ ಎಲೆ ಹಾಕಿದ್ಮೇಲೆ ಎರಡು ದಿನ ಬಿಟ್ಟಿದ್ದೀನಿ, ಅದನ್ನು ಒಂದು ದಿನ, ಮೂರು ದಿನ, ಇದು ನಾಲ್ಕನೇ ದಿನ ನೋಡಿ ನೋಡಿಸ್ತಾ ಇದ್ದೀನಿ. ನಾಲ್ಕನೇ ದಿನಕ್ಕೆಲ್ಲ ದೊಡ್ಡಪತ್ರೆ ಎಲೆ, ರೆಂಬೆ ಎಲ್ಲ ಮೆತ್ತಗಾಗೋಗಿದೆ. ಆಮೇಲೆ ನೀರು ನೋಡಿದ್ರೂ ಗೊತ್ತಾಗ್ಬೋದು ನಿಮಗೆ, ಜಾಸ್ತಿ ಡಾರ್ಕ್ ಆಗಿದೆ. ಆಮೇಲೆ ಬೇವಿನ ಎಲೆನೂ ಎರಡು ದಿನ ಆಯ್ತಲ್ವ, ಅದರದ್ದು ಬೇವಿಂದು ಕೂಡ ಬ ಮುರಿದಾಕಿರೋದು ಅದು ಕಹಿ ಅಂಶವೂ ಬಂದಿರುತ್ತೆ. ಇವಾಗ ಅದನ್ನು ನಾನು ಫಿಲ್ಟ್ರ್ ಮಾಡ್ಕೊತೀನಿ. ಈ ಥರ ಫಿಲ್ಟ್ರ್ ಮಾಡ್ಕೊಂಡು ಇಟ್ಕೋಬೇಕು. ಮೂರ್ನಾಲ್ಕು ದಿನದ ಮೇಲೆ ಆ ಎಲೆಗಳು ಸಮೇತ ನೀರಲ್ಲಿದ್ದರೆ ಆ ಎಲೆಗಳು ಕೊಳೆತು ಕೆಟ್ಟ ವಾಸನೆ ಬರುತ್ತೆ, ಚೆನ್ನಾಗಿರಲ್ಲ ಅಂತ ನಾನು ಈ ಥರ ಮಾಡ್ತಾಯಿದ್ದೀನಿ. ಇದು ಎಲ್ಲ ಫಿಲ್ಟ್ರ್ ಮಾಡಿ ನನಗೆ ಎಷ್ಟು ಬಾಟ್ಲಲ್ಲಿ ಆಗುತ್ತೋ ಅಷ್ಟು ಬಾಟ್ಲಲ್ಲಿ ಹಾಕಿಡ್ತೀನಿ. ಅದು ಹಾಕಿದ್ಮೇಲೆ ನಾನು ಊರಿಗೋಗಿ ನೋಡಿಬಿಟ್ಟು ಅದೇ ಎಷ್ಟು ತಿಳಿ ಇದೆ, ಎಷ್ಟು ಗಟ್ಟಿಯಾಗಿದೆ ಅಂತ ನೋಡಿ ಅದಕ್ಕೆ ಎಷ್ಟು ನೀರು ಬೆರೆಸ್ಬೇಕು ಅನ್ನೋದು ನೋಡಿಸ್ಬಿಟ್ಟು ನಾನು ಸ್ಪ್ರೇ ಮಾಡೋವಾಗ ಪೂರ್ತಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋಗಳ ಊರಿಗೆ ಬಂದಮೇಲೆ. ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿ ನಮಗೆ ಕಮೆಂಟ್ ಮಾಡಿ, ಅರ್ಧಂಬರ್ಧ ನೋಡಿ ವಿಡಿಯೋ ಕಮೆಂಟ್ ಮಾಡಬೇಡಿ ಅಂತ ಕೇಳ್ತಾ ಇದ್ದೀನಿ. ವಿಡಿಯೋ ಚೆನ್ನಾಗಿದೆ ಅಂದರೆ ಬೇರೆಯವ್ರಿಗೆ ಶೇರ್ ಮಾಡಿ, ಇದರಿಂದ ಉಪಯೋಗ ಇದೆ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಈ ಥರ ನಾನೆಲ್ಲ ಸೋಸ್ಬಿಟ್ಟು ಆ ಮೇಲ್ಗಡೆ ಬಂದಿರೋ ವೇಸ್ಟನ್ನ ಒಂದು ತಟ್ಟೆಲಿ ಹಾಕಿ ಒಣಗಿಸ್ದೆ ನಾನು. ಬರೋಷ್ಟೊತ್ತಿಗೆ ಅದು ಒಂದೇ ದಿನಕ್ಕೆ ಒಣಗೋಗುತ್ತೆ ಬಿಸಿಲಿಗೆ. ಅದು ಒಣಗಿಸ್ಬಿಟ್ಟು ನಾನು ಇನ್ನೊಂದು ಎರಡು ಮೂರು ಗಿಡ ರೀಪಾಟ್ ಮಾಡಿದೆ. ಆವಾಗ ಅದನ್ನು ಸೇರಿಸ್ಬಿಟ್ಟು ರೀಪಾಟ್ ಮಾಡಿದೆ. ಇವಾಗ ಅದು ಫಿಲ್ಟ್ರ್ ಮಾಡಿದ್ದೀವಲ್ಲ, ಈ ಥರ ಯಾವ್ದಾದ್ರು ನಿಮ್ಮ ಹತ್ರ ಬಾಟ್ಲುಗಳು ಅಥವಾ ಕ್ಯಾನ್ಗಳು ಇದ್ದರೆ ಅದಕ್ಕೆ ಸೇವ್ ಮಾಡಿ ಇಟ್ಕೊಳ್ಳಿ. ಹೋದ್ಮೇಲೆ ಅದು ಹೆಂಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಆಮೇಲೆ ಸ್ಪ್ರೇ ಮಾಡೋದು ತೋರಿಸ್ತೀನಿ. ಇದು ಸುಮಾರು ಒಂದು ನಾಲ್ಕು ಬಾಟ್ಲಲ್ಲೇನೋ ಆಯಿತು. ಐದು ಲೀಟ್ರಿಗೆ ಫುಲ್ಲು ಬಂದಿದೆ. ಹತ್ತು ಲೀಟ್ರಲ್ಲಿ ಮಾಡಿದ್ದಲ್ವ, ಸೋಸಿ ಎಲ್ಲ ಮಾಡೋಷ್ಟೊತ್ತಿಗೆ ಐದು ಲೀಟ್ರಿಗೆ ಆಯ್ತದು. ಅದನ್ನು ಸೋಸ್ಬಿಟ್ಟು ಈ ಥರ ಲೈಜಿಲ್ ಡಬ್ಬಿಲಿ ಮೂರೋ ಎರಡೋ ಬಂದಿದೆ, ತೋರಿಸ್ತೀನಿ. ಮೂರೋ ಎರಡೋ. ಆಮೇಲೆ ಇನ್ನೂ ಒಂದು, ಆಮೇಲೆ ವಿಮ್ ವಿಮ್ ಲಿಕ್ವಿಡ್ ತರ್ತೀವಲ್ಲ, ಆ ಥರ ಬಾಟ್ಲು ಒಂದು ಸ್ವಲ್ಪ ಹಾಕಿಟ್ಕೊಂಡಿರ್ತೀನಿ. ನೀವು ಯಾವುದೇ ಲಿಕ್ವಿಡ್ಗಳು ಈ ಥರ ತಂದಿರೋವು ವೇಸ್ಟು ಅಂತ ಬಿಸಾಕಬೇಡಿ. ಒಂದೋ ಎರಡೋ ಇಟ್ಕೊಂಡ್ರೆ ನೋಡಿ ಈ ಥರ ಲಿಕ್ವಿಡ್ ಮಾಡೋದನ್ನು ಸೇರಿಸ್ಕೊಂಡು ಇಟ್ಕೊಬೋದು. ಇದು ಬೆಳ್ಳುಳ್ಳಿದು ಅದೇ ಥರ ಮಾಡಬೇಕು. ಒಂದು ಮೂರು ದಿನ ಇಟ್ಬಿಟ್ಟು ಬೆಳ್ಳುಳ್ಳಿನ ಸೋಸ್ಕೊಂಡು ಈ ಥರ ಫಿಲ್ಟ್ರ್ ಮಾಡಿ ಇಟ್ಕೊಬೋದು. ಬೆಳ್ಳುಳ್ಳಿ ಸಿಪ್ಪೆ ಮಾತ್ರ. ನಮಸ್ತೆ.